ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಭೀಷ್ಮರು ಕೃಷ್ಣ ದ್ವೈಪಾಯನರ ಸಲಹೆಯನ್ನು ತಗೋಬೇಕು ಅಂದ್ಬಿಟ್ಟು ಅವರ ಆಶ್ರಮಕ್ಕೆ ಬರ್ತಾರೆ. ಆದರೆ ಅಲ್ಲಿ ವೈಶಂಪಾಯನರ ಮಗ ಶುಕದೇವನ ಸಾವಾಗಿರುತ್ತೆ. ಆ ನಂತರ ಕೃಷ್ಣ ದ್ವೈಪಾಯನರನ್ನು ಸ್ವಲ್ಪ ಸಂತೈಸ್ತಾರೆ ಭೀಷ್ಮರು. ಆಮೇಲೆ ಅವರು ಮಲ್ಕೊಳ್ಳೋಕೆ ಅಂತ ಹೋದಾಗ ತಾನು ಮಗನ ಮಗ ಸತ್ತ ದುಃಖದಿಂದ ಯಾವುದೇ ಒಂದು ಆತ್ಮಹತ್ಯೆಗೂ ಪ್ರಯತ್ನನೇ ಮಾಡಲಿಲ್ವಲ್ಲ, ನನಗೆ ಯಾಕೆ ದುಃಖ ಅನ್ನೋದು ಕಿಂಚಿದಂಶವೂ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ಹಾಗೇನೆ ಈ ಒಂದು ಸಂಸಾರದಿಂದ ದೂರ ನಿಂತವ್ರ ಹಾಗೆ ನಿಂತ್ಕೊಂಡು ತಮ್ಮ ಮತ್ತು ಮುತ್ತಜ್ಜ ವಸಿಷ್ಠರ ಜೀವನಗಳನ್ನು ದ್ವೈಪಾಯನರು ಹೋಲಿಸಿ ನೋಡ್ತಾರೆ. ಅವರು ಸಂಸಾರಿ ಆಗಿದ್ರು. ಹೆಂಡತಿ ಅಂದರೆ ಅಷ್ಟೊಂದು ಪ್ರೀತಿಯಂತೆ ಅವ್ರಿಗೆ. ಚಾಂಡಾಳ ಕನ್ಯೆ ಆಗಿದ್ರು ಕೂಡ ಅರುಂಧತಿಯನ್ನ ಪ್ರೀತಿಯಿಂದ ಒಪ್ಪಿ ಕೈ ಹಿಡಿದು ಹಲವು ಮಕ್ಕಳನ್ನ ಹಡದ್ರಂತೆ. ಆಶ್ರಮಕ್ಕೆ ಬರೋ ವಿದ್ಯಾರ್ಥಿಗಳಿಗೆಲ್ಲ ಆಕೆ ತಾಯಿಯ ಹಾಗೆ ಇದ್ಲಂತೆ. ಅದಕ್ಕೆ ಇರಬಹುದು ಮಕ್ಕಳು ಅಂದ್ರೆ ಅಷ್ಟೊಂದು ಪ್ರೀತಿ ವಾಂಚಲ್ಯಗಳನ್ನ ಅಜ್ಜ ಅವರು ತುಂಬಿಕೊಂಡಿದ್ರು. ಅವರು ಸತ್ತಾಗ ತಾಳಲಾರದೆ ಹುಚ್ಚರಾಗಿ ಅಲೀತಾರೆ. ಅಪ್ರತಿಮ ಋಷಿ ಅನಿಸಿ ವೇದ ಮಂತ್ರ ದ್ರಷ್ಟಾರಾದರವರನ್ನ ಪುತ್ರ ಶೋಕ ಈ ಮಟ್ಟಿಗೆ ಬಾಧಿಸಕ್ ಸಾಧ್ಯನಾ ಅಂತ ದ್ವೈಪಾಯನರಿಗನ್ಸುತ್ತೆ. ಅಂಥವರು ಸಾಧಾರಣ ಜನಗಳ ಹಾಗೆ ಪುತ್ರ ಶೋಕದಿಂದ ಕೊಚ್ಚಿ ಹೋಗಬಹುದಾ? ವೇದ ಮಂತ್ರಗಳನ್ನ ಮೈಗೂಡಿಸಿಕೊಂಡ ಗುರುತಾದ್ರೂ ಏನ್ ಉಳಿಯುತ್ತೆ? ಮಳೆಗೆ ನೆನೆದೆ ಬಿಸಿಲಿಗೆ ಬಿರುಕು ಬಿಡದೆ ಬಂಡೆ ಆಗಿ ನಿಲ್ದಿದ್ರೆ ಏನು ಉಪಯೋಗ? ಅಥವಾ ಗೃಹಸ್ಥರಾದವರಿಗೆ ಅಂತಹ ವಾಂಚಲ್ಯ ದೌರ್ಬಲ್ಯಗಳು ಅಪರಿಹಾರ್ಯವಾಗಿ ಬಂದ್ಬಿಡುತ್ತೋ ಏನೋ. ನಾನಂತೂ ಗೃಹಸ್ಥನಾಗ್ಲೇ ಇಲ್ಲ, ಬ್ರಹ್ಮಚರ್ಯದಲ್ಲೇ ಉಳ್ಕೊಂಡೆ, ಆದ್ರಿಂದಲೇ ಈ ವ್ಯತ್ಯಾಸ ಆಯ್ತಾ ಅಂದ್ಕೊಳ್ತಾರೆ. ದ್ವೈಪಾಯನರಿಗೆ ಆಯಾಸದಿಂದ ಕಣ್ಣು ಮುಚ್ಕೊಳ್ಳುತ್ತೆ. ಹೊರಗಿನ ಬೆಳಕಿನ ಬಾಧೆ ತಪ್ಪಿ ಒಳಗಿನ ನೆನಪು ಸ್ಫುಟ ಆಗ್ತಾ ಹೋಗುತ್ತೆ. ವಸಿಷ್ಠರ ಮಕ್ಕಳಿಗೂ ಅಪ್ಪ ಅಂದ್ರೆ ಅಂಟು ಬಹಳ ಇರಬೇಕು ಅಂತ ಕಾಣತ್ ಬಹುಶಃ. ಅಷ್ಟೊಂದು ಪ್ರೀತಿ ಮಾಡುವಂತಹ ಅಮ್ಮ ಅರುಂಧತಿ ಅವರದು ಕೂಡ ವಾಂಚಲ್ಯದ ಗುಣನೇ. ಮಕ್ಕಳು ತಾಯಿ ತಂದೆಗೆ ಅಂಟ್ಕೊಂಡಿದ್ರು ಅಂತ ಕಾಣುತ್ತೆ. ನನಗೆ ಎಂಟು ವರ್ಷದ ಹುಡುಗ ಅಮ್ಮನಿಂದ ಬಿಡಿಸ್ಕೊಂಡು ಅಪ್ಪ ಕರ್ಕೊಂಡು ಹೋದಾಗ ಇವತ್ತಿಗೂ ನನಗೆ ಸ್ಪಷ್ಟ ನೆನಪು ಬರ್ತಾ ಇಲ್ಲ. ಸದಾ ಹರಿಯೋ ನದಿ, ಅದು ಪೂರ್ವ ದಂಡೆಯಲ್ಲಿ, ಅದು ಪೂರ್ವದ ದಕ್ಷಿಣದ್ದು, ಅದು ಸರಿಯಾಗಿ ನೆನಪು ಬರ್ತಾ ಇಲ್ಲ. ಒಂದು ದಿಬ್ಬದ ಮೇಲೆ ಒಂದು ಮನೆ ಇತ್ತು. ಒಣಗಿದ ಮೀನುಗಳು, ಸಣ್ಣ ಮೀನುಗಳ ರಾಶಿ. ದೋಣಿಯಲ್ಲಿ ನನ್ನನ್ನು ಕೂರಿಸ್ಕೊಂಡು ನದಿ ದಾಟೋ ನಡುವೆ ಬಲೆ ಎಸೆದು ಹಾಗೆ ಬಿಟ್ಟು ನಿಧಾನವಾಗಿ ಹುರಿ ಎಳೆದು ಹೋ ಬೊಗಸೆ ಬೊಗಸೆ ಒಮ್ಮೊಮ್ಮೆ ಖಾಲಿ ಮೀನುಗಳನ್ನು ಸಂಪಾದಿಸುವಂತಹ ಗಟ್ಟಿ ಕರಿ ಕೈಗಳು ಅಮ್ಮಂದು. ಬಿಸಿಲು, ಬೆವರಿದ ಕುತ್ತಿಗೆ, ಇಷ್ಟು ಬಿಟ್ಟರೆ ಹೆಚ್ಚಿನ ನೆನಪೇ ಇಲ್ದಿರಂತಹ ಬಾಲ್ಯ ನಂದು. ಅನಂತರ ಸ್ಮೃತಿಯಲ್ಲಿ ಗಟ್ಟಿ ಕಟ್ಟಿರೋದೆಲ್ಲನೂ ವೇದ ಮಂತ್ರಗಳು, ಪಾಠಾಂತರಗಳಷ್ಟೇನೆ. ಹಲವು ದೇಶಗಳಲ್ಲಿ ಮಾಡೋ ರೀತಿ ನೀತಿಯ ಅರ್ಥ ವ್ಯಾಖ್ಯಾನಗಳು ಅವು ನೆನಪಿವೆ. ಅಪ್ಪನ ಕೈ ಹಿಡಿದು ನದಿ ದಂಡೆಯ ಆ ಮೀನಿನ ಮನೆಯಿಂದ ಹೋಗುವಾಗ ಒಮ್ಮೆ ನಾನು ಅತ್ತಿದ ನೆನಪು. ಆಗ ನದಿ ದಾಟ್ಸಕ್ಕೆ, ಆ ಹೌದು ದಾಟ್ಸಕ್ಕೆ ಯಾರೂ ಬಂದಿರಲಿಲ್ಲ. ಅಮ್ಮ ಬಹುಶಃ ಒಳಗೆ ಅಳ್ತಾ ಕೂತಿದ್ಲು ಅಂತ ಕಾಣುತ್ತೆ. ಅಪ್ಪನೇ ಹುಟ್ಟು ಹಾಕಿದ್ರು. ಅನಂತರ ನನ್ನ ಕೈ ಹಿಡಿದು ಮುಂದೆ ಕರ್ಕೊಂಡು ಹೋದ್ರು. ಮುಂದೆ ಪಾಠ, ಸಂಚಾರ, ಬರೀ ಸಂಚಾರ, ಪಾಠ, ಪ್ರವಚನ. ಇಪ್ಪತ್ತನೇ ವಯಸ್ಸಿಗೆಲ್ಲ ತುಂಬಿದ ವೇದಜ್ಞರ ಸಭೆಯಲ್ಲಿ ಸ್ಪಷ್ಟ ಉಚ್ಚಾರದಿಂದ ನನ್ನ ಕೈಲಿ ಅಪ್ಪ ವೇದಘೋಷವನ್ನ ಮಾಡಿಸ್ತಿದ್ರು. ಅವರೆಲ್ಲರೂ ಸಾಧು ಸಾಧು ಅಂತ ಅನ್ಸಿದ ದಿವಸ ಜೀವನದಲ್ಲಿ ನೆನಪಿರೋದೆಲ್ಲ ಬರೀ ವೇದ ಮಂತ್ರಗಳೇನೆ, ಅವುಗಳ ಅರ್ಥ ವೈವಿಧ್ಯವೇ ಅಂತ ದ್ವೈಪಾಯನರು ಅನ್ಕೊಳ್ತಾರೆ. ಈ ಕೃಷ್ಣನ ಜೀವನ ಅಂದ್ರೆ ವೇದದ ಅಖಂಡ ನೆನಪು ಅಷ್ಟೇ ಇರೋದು. ಯಾವ ಋಷಿನೂ ಸಂಗ್ರಹಿಸಕ್ಕೆ ಆಗದೆ ಇರುವಂತಹ ಪ್ರಮಾಣದಲ್ಲಿ ಗಳಿಸದೆ, ಸಂಪಾದಿಸದೆ, ಉಳಿಸದೆ ಈಗಾಗಲೇ ಅದೆಷ್ಟೋ ವೇದ ಪಾಠಗಳು ಲುಪ್ತವಾಗಿ ಹೋಗಿದ್ವೋ ಏನೋ ಗೊತ್ತಿಲ್ಲ. ನಾನು ಈ ಕೆಲಸ ಮಾಡದೇ ಇದ್ದಿದ್ರೆ ಕ್ರಮೇಣ ಎಲ್ಲ ನಷ್ಟ ಆಗ್ಬಿಡ್ತಿತ್ತು. ಆ ಕೆಲಸಕ್ಕೋಸ್ಕರ ಎಷ್ಟು ದೇಶಗಳನ್ನ ಅಲೆದಿದ್ದು, ಕಂಡದೆ, ಕಾಡದೆ, ಪೀಡಿಸದೆ ಎಷ್ಟೊಂದು ವೇದಜ್ಞ ಮಂಡಳಿಗಳನ್ನ ಕಲ್ತ್ಕೊಂಡೆ. ತಿಳಿದಿದ್ದನ್ನ ಸುಲಭವಾಗಿ ಅವರು ಹೇಳ್ಕೊಡ್ತಾರಾ? ಖಂಡಿತ ಇಲ್ಲ. ಇದೆಲ್ಲ ಜ್ಞಾನ ಕೃಪಣತೆ ಅಂತ ಅನ್ಕೋಬೇಕಾದ್ರೆ ಮಂಪರು ಬರುತ್ತೆ. ಮತ್ತೆ ಮಗ ಶುಕನ ನೆನಪು ಬರುತ್ತೆ. ವೇದದ ಅರ್ಥವನ್ನ ಅವನು ತಪ್ಪು ತಿಳ್ಕೊಂಡ ಅಥವಾ ತಪ್ಪು ಅಂತ ಸಕಾರಣವಾಗಿ ಅವನನ್ನ ಒಪ್ಪಿಸ್ಲಿಕ್ಕೆ ನನಗೆ ಸಾಧ್ಯ ಆಗ್ಲಿಲ್ವೋ ಏನೋ ಗೊತ್ತಿಲ್ಲ. ಯಾವುದಾದ್ರೂ ಒಂದು ಮಂತ್ರ ಅಥವಾ ಮಂತ್ರಮಂಡಲದ ಆಧಾರದ ಮೇಲೆ ನಿಂತ್ಕೊಂಡು ಅದರ ಅರ್ಥವನ್ನು ಹೊರಡಿಸೋ ಕ್ರಮದಲ್ಲಿ ವಾದಿ ವಾದ ಮಾಡಿದ್ರೆ ಅವನನ್ನು ಒಪ್ಪಿಸ್ಬಹುದಾಗಿತ್ತು. ಆದ್ರೆ ಅವನ ದಾರಿ ಬೇರೆ ಆಗಿತ್ತು. ವೇದದ ಗುರಿ ಏನು? ಸ್ವರ್ಗ ಸಂಪಾದನೆನ, ಮುಕ್ತಿನ? ಸ್ವರ್ಗ ಸಂಪಾದನೆ ಅಂದ್ರೇನು? ಹಾಗೆ ಮುಕ್ತಿ ಅಂದ್ರೇನು? ಅಂಟಿನಿಂದ ಬಿಡಿಸ್ಕೊಳ್ಳೋದು ಅಂದ್ರೇನು? ವೇದದ ಆಧಾರನೇ ಇವಕ್ಕೆಲ್ಲ ಯಾಕೆ ಬೇಕು? ವಾದದಲ್ಲಿ ಸೋಲ್ಸಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ ಅವನನ್ನ. ಆದ್ರೆ ಅವನು ಹೇಳ್ತಿದ್ದು ತಪ್ಪು ದಾರಿ ಅಂತ ಅಂತರಾತ್ಮ ನುಡಿತಾ ಇದೆ. ಅಂತರಾತ್ಮದ ನುಡಿಯನ್ನು ಒಪ್ಸೋದು ಮತ್ತು ಮಾತಾಗಿ ಪರಿವರ್ತಿಸುವಂತಹ ಕಷ್ಟ ಅನ್ನೋದು ಏನೋ ಒಂದು ಹೊಸದು ದ್ವೈಪಾಯನರಿಗೆ ಹೊಳೆಯುತ್ತೆ. ಜೊತೆಗೆ ಮಂಪರು ನಿದ್ದೆ ಈಗ ಗಾಢವಾಗಿ ಬರಕ್ ಶುರು ಆಗುತ್ತೆ. ದಿಂಬಿನ ಮೇಲೆ ತಲೆ ಇಟ್ಟು ಅಂಗಾತ ಮಲಗ್ಬಿಡ್ತಾರೆ. ಶಿಷ್ಯರು ಹೊದಿಸಿ ಹೋಗಿದ್ದಂತಹ ಕಂಬಳಿ ಹಿತವಾಗ ಹಿತವಾದ ಬೆಚ್ಚನೆಯ ಒಂದು ಅನುಭವವನ್ನು ಕೊಡುತ್ತೆ.
ಎಷ್ಟೋ ಹೊತ್ತಾಗತ್ತೆ, ಸ್ವಲ್ಪ ಹೊತ್ತು ಎಷ್ಟು ಹೊತ್ತೋ ಗೊತ್ತಿಲ್ಲ, ಎಚ್ಚರಿಕೆ ಆಗತ್ತೆ. ಎಷ್ಟು ಹೊತ್ತು ಕಳೆದಿರ್ಬೋದು ನಿದ್ದೆಯಲ್ಲಿ ಅಂದ್ಕೊಳ್ತಾರೆ. ಜೊತೆಗೇನೆ ಅವ್ರ ಮೂರು ಜನವು ಇನ್ನು ಬಾಗಿಲಿನ ಹೊರಗಡೆ ಕೂತಿದಾರೋ ಏನೋ, ಚಳಿ ಬೇರೆ ಇದೆ, ನಿದ್ದೆ ಬಂದಿರಬಹುದು ಅಂತ ಯಾರೋ ಮಾತಾಡ್ತಾ ಇರೋದು ಕೇಳುತ್ತೆ. ಯಾರ ಧ್ವನಿ ಇದು, ಪೈಲನದು ಜಮೀನ್ ಜೈಮಿನಿದೋ ಅಂತ ಅನ್ಕೊಳ್ತಾರೆ. ಹೊರಗಡೆ ಕಾಯ್ತಾ ಇದ್ದಾರೆ ನಿದ್ದೆಗೆಟ್ಟು ಈ ಚಳಿಲಿ, ಶಿಷ್ಯರಿಗಿಂತ ಮಕ್ಕಳು ಉಂಟಾ ಅಂತ ದ್ವೈಪಾಯನರು ಅಂದ್ಕೊಳ್ತಾನೆ. ಪೂರ್ತಿ ಎಚ್ಚರಿಕೆ ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ದೀಪ ಆರು ಹೋಗಿರುತ್ತೆ. ಒಂಥರಕ್ಕೆ ಇದು ಒಳ್ಳೇದೇ ಆಯಿತು, ಶಾಂತವಾಗಿರುತ್ತೆ, ಒಳಗಿನ ಮನಸ್ಸಿಗೆ ಸ್ವಾತಂತ್ರ್ಯ ಇರುತ್ತೆ ಅಂಥೇಳಿ ಅನ್ಕೊಂತಾರೆ. ಅಷ್ಟರಲ್ಲಿ ಧ್ವನಿ ಕೇಳುತ್ತೆ ಹೊರಗಡೆಯಿಂದ, ನಿಯೋಗಕ್ಕೆ ಹುಟ್ಟಿದ ಪಾಂಡವರು ಕುರುಕುಲಕ್ಕೆ ಸೇರಿದವರೇ ಅಲ್ಲ ಅಂತ ಹೇಳ್ಬಿಟ್ಟು ದುರ್ಯೋಧನ ನಿರ್ಣಯ ಮಾಡಿದನಂತೆ. ಇದರ ನ್ಯಾಯ ತೀರ್ಮಾನವನ್ನ ಗುರುಗಳಿಂದಲೇ ಕೇಳಿ ಮನಸ್ಸಿಗೆ ಖಚಿತ ಮಾಡಿಸ್ಕೊಳ್ಳೋಕೆನೆ ಇವ್ರು ಬಂದಿದಾರಂತೆ ಅನ್ನೋ ಧ್ವನಿ ಕೇಳುತ್ತೆ. ಓ, ಇದು ಸುಮಂತುವಿನ ಧ್ವನಿ ಅಂತ ದ್ವೈಪಾಯನರು ಅನ್ಕೊಳ್ತಾರೆ. ಏ, ಮೆಲ್ಲಗ್ ಮಾತಾಡು, ಗುರುಗಳಿಗೆ ಯಾರೇ ನಿದ್ದೆ ಹತ್ತಿರಬಹುದು ಅಂತ ಇನ್ನೊಂದು ಧ್ವನಿ ಹೇಳುತ್ತೆ. ಅಲ್ಲ, ಈ ಭೀಷ್ಮರೇನೆ ದುರ್ಯೋಧನನ ಸೇನಾಪತ್ಯ ಒಪ್ಪಿ ವಹಿಸ್ಕೊಂಡಿದ್ದಾರಂತೆ. ಪಾಂಡವರು ಕುಲಕ್ಕೆ ಸೇರಿದವರೇ ಅಲ್ಲ ಅಂತ ನಂಬೋರು ನಮ್ ಕಡೆಗಿರಿ, ಸೇರಿದವರು ಅಂತ ನಂಬೋರು ಪಾಂಡವ ಪಕ್ಷಕ್ಕೆ ಸೇರಿ ಅಂತ ಹೇಳ್ಬಿಟ್ಟು ಡಂಗುರ ಹಾಕಿಸಿ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಪಿಸುಧ್ವನಿಯಲ್ಲೇನೆ ಸುಮಂತು ಹೇಳ್ತಾ ಇರ್ತಾನೆ. ಆಗ ಇನ್ನೊಂದು ಧ್ವನಿ ಹೇಳುತ್ತೆ, ಇಲ್ಲಿ ಬೇಡ, ಹವನ ಶಾಲೆಗೆ ಹೋಗಿ ಕೂತ್ ಮಾತಾಡೋಣ ಬಾ ಅಂತ. ಸರಿ, ಸಲಹೆ ನಂತರ ಕತ್ತಲೆಯ ನಿಶ್ಶಬ್ದದಲ್ಲಿ ಹೆಜ್ಜೆಗಳು ದೂರ ಆಗ್ತಂತಹ ಸೂಕ್ಷ್ಮ ಸಪ್ಪಳ ಕೇಳುತ್ತೆ ದ್ವೈಪಾಯನರಿಗೆ. ನಿದ್ದೆ ಪೂರ್ತಿ ಹರಿಯುತ್ತೆ. ಎಷ್ಟು ಹೊತ್ತು ಮಲಗಿರಬಹುದು ನಾನು ಅನ್ಕೊಳ್ತಾರೆ. ಕಣ್ಣು ಬಿಡ್ತಾರೆ. ಬಿಟ್ಟಿದ್ದಕ್ಕೂ ಮುಚ್ಚಿದ್ದಕ್ಕೂ ವ್ಯತ್ಯಾಸನೇ ತಿಳಿದಿರಂತಹ ಕತ್ತಲೆ ಅಲ್ಲಿ ತುಂಬಿರುತ್ತೆ. ರೆಪ್ಪೆಗಳು ಆಡೋ ಅರಿವಿನಷ್ಟಷ್ಟೇ ವ್ಯತ್ಯಾಸ ಇರುತ್ತೆ. ಗುಡಿಸ್ಲೊಳಗೆ ಇರೋದೇ ಹೀಗೆ ಅಂದ್ಕೊಂಡು ಮತ್ತೆ ಕಣ್ಣು ಮುಚ್ತಾರೆ. ಇಷ್ಟು ಹೊತ್ತಿಗೆ ಎಲ್ಲವೂ ಬೆಂದು ಕರ್ಕಾಗಿರುತ್ತೆ ಅನ್ಸುತ್ತೆ. ಬೆಂಕಿ ಕೂಡ ಆರಿ ಬೂದಿ ತಿರುಗ್ತಾ ಇರಬಹುದು. ಅನ್ನ ನೀರುಗಳನ್ನ ಬಿಟ್ಟು ಮಾಂಸ ಮಜ್ಜೆಗಳನ್ನು ಒಣಗಿಸಿ ಇಲ್ಲವಾಗಿಸ್ಕೊಂಡು ಬರೀ ಮೂಳೆ ಚಕ್ಕಳವಾಗಿದ್ದ ಶರೀರ ಬೇಯಲಿಕ್ಕೆ ಎಷ್ಟು ಹೊತ್ತು ಬೇಕು? ಮೂಳೆಗೆ ಸ್ವಲ್ಪ ಹೊತ್ತು ಹಿಡಿಯುತ್ತಷ್ಟೆ. ಅನ್ನ ನೀರಿಲ್ಲದ ದೇಹದಲ್ಲಿ ಬಳಲಿಕೆ ಸಂಕಟಗಳು ಕಾಣಿಸ್ಕೊಂಡಾಗ ಕೂಡ ಸುಮಂತ, ಪೈಲ, ವೈಶಂಪಾಯನ, ಜೈಮಿನಿ ಮತ್ತೆ ಹೆತ್ತ ಅಪ್ಪನಾದ ನಾನು ಎಲ್ಲರೂ ಹೇಳಿದ್ವಿ. ಹಾಲಿನ ಪಾತ್ರೆ ಹಿಡಿದು ಬಲವಂತವಾಗಿ ಕುಡ್ಸಕ್ ಹೋದ್ರು ಕೂಡ ಹ್ಮ್ ಹ್ಮ್ ಎಂಥ ಸಂಕಲ್ಪ ಶಕ್ತಿಯ ಒಂದು. ಈಗ ಎಲ್ಲ ಸುಟ್ಟು ಕರ್ಕು ಬೂದಿ ಆಯ್ತು. ಏನು ಉಳ್ಕೊಂತು ಆ ಸಂಕಲ್ಪ ಶಕ್ತಿಯಲ್ಲಿ, ಏನ್ ಸಾಧಿಸ್ದ ಅವನು ಅಂತ ದ್ವೈಪಾಯನರು ಅನ್ಕೊಳ್ತಾರೆ. ಎದ್ದು ಹೋಗಿ ಭಸ್ಮಸ್ಥಾನವನ್ನು ನೋಡ್ಬೇಕು ಅನ್ನೋ ಮನಸ್ಸಾಗತ್ತೆ. ನಿಧಾನವಾಗಿ ಎದ್ದು ಕೂತ್ಕೊಂತಾರೆ. ತಡಕಿದ ತಕ್ಷಣ ಊರ್ಗೋಲು ಸಿಕ್ಕತ್ತೆ. ಕಂಬಳಿಯನ್ನು ಹೊತ್ಕೊಂಡು ಮೆಲ್ಲನೆ ಹೆಜ್ಜೆ ಇಟ್ಕೊಂಡು ಬಾಗಿಲಿನ ಹತ್ತಿರಕ್ಕೆ ಬಂದು ತೆರೆದಾಗ ಹೊರಗಡೆ ಎಲ್ಲ ನಿಶ್ಚಲವಾದ ಮೃತ್ಯು ಹೆಪ್ಪುಗಟ್ಟದ ಹಾಗೆ ಕಾಳ ಕತ್ತಲೆ ಕಟ್ಟಿರುತ್ತೆ. ಅವರೆಲ್ಲ ಹವನಶಾಲೆಯಲ್ಲಿ ಇರ್ತಾರೆ, ಭೀಷ್ಮನ ಸಮಸ್ಯೆಯನ್ನು ಚರ್ಚಿಸ್ತಾ ಇರ್ತಾರೆ ಅನ್ನೋ ಒಂದು ಅರಿವಾಗತ್ತೆ. ಗುಡಿಸಲಿನ ಹಿಂಬದಿಗೆ ತಿರುಗ್ತಾರೆ. ಆಶ್ರಮದ ಎಲ್ಲ ಗುಡಿಸಲುಗಳು, ಕೆಳಗಡೆ ದೂರದಲ್ಲಿ ಗೋಶಾಲೆ, ಉತ್ತರ ದಿಕ್ಕಲ್ಲಿರುವಂತಹ ಪಾಕಶಾಲೆ, ಉಗ್ರಾಣಗಳು ಪ್ರತಿಯೊಂದು ಕೂಡ ಕತ್ತಲೆಯಲ್ಲಿ ಕೂಡ ನೇರವಾಗಿ ಗುರುತಿಸೋ ಮಟ್ಟಿಗೆ ಅವ್ರಿಗೆ ನೆನಪಲ್ಲಿರುತ್ತೆ. ಆದ್ರೆ ಈ ದಿನ ಈಗ ಎಲ್ಲನೂ ದಿಕ್ಕು ತಪ್ಪದ ಹಾಗಿದೆ ಅನ್ಸುತ್ತೆ. ಈ ಕಡೆಗೆ ಅಲ್ವಾ, ದಕ್ಷಿಣಕ್ಕೆ ಮರಗಳ ಆಚೆ ಹಳ್ಳದ ಹತ್ರ ಒಣಗಿದ ಕಟ್ಟಿಗೆಗಳನ್ನ ಪೇರಿಸಿ ಅದರ ಮೇಲೆ ಅವನನ್ನಿಟ್ಟು, ಅವನನ್ನ ಅಂದ್ರೆ ಏನು, ಆತ್ಮ ತ್ಯಜಿಸಿದ ದೇಹವನ್ನ. ಹೀಗೆ ಅನ್ಕೊಂತಾನೆ ಅವ್ರಿಗೆ ಯಾಕೋ ತಲೆ ಸುತ್ತು ಬರೋ ಹಾಗಾಗತ್ತೆ. ದೇಹದಿಂದ ಬಿಡಿಸ್ಕೊಳ್ಳೋಕೆ ಆತ್ಮಕ್ಕೆ ಇಷ್ಟೊಂದು ತರಾತುರಿ ಯಾಕಾಯ್ತು? ಈಗ ಎಲ್ಲಿಗೆ ಹೋದ, ಕಾಣಬಲ್ಲವ್ರು ಯಾರು ಅನ್ನೋದ್ರ ಜೊತೆಗೇನೆ ಹತ್ತಾರು ಮಂತ್ರಗಳ ನೆನಪು ಅವರಿಗೆ ನುಗ್ಗಿ ಬರುತ್ತೆ. ಊರಿದ್ದ ಕೋಲಿನ ಆಸರೆಯಿಂದ ಬೀಳದ ಹಾಗೆ ಸ್ವಲ್ಪ ಹೊತ್ತು ನಿಂತಿದ್ದು ಮುಂದೆ ಹೊರಡ್ತಾರೆ. ಕಗ್ಗತ್ತಲಲ್ಲಿ ಕೋಲಿನಿಂದ ಮುಂದಿನ ಹೆಜ್ಜೆಗಳನ್ನ ತಡಕ್ತಾ ಇರ್ಬೇಕಾದ್ರೆ ಭೀಷ್ಮನ ನೆನಪಾಗತ್ತೆ. ನಿಯೋಗ ಧರ್ಮವೇ ಅಧರ್ಮವೇ ಅನ್ನೋದರ ಧರ್ಮ ನಿರ್ಣಯವನ್ನ ನನ್ನಿಂದ ಕೇಳಕ್ಕೆ ಬಂದಿದ್ದಾನಂತೆ ಅವನ ತಮ್ಮ. ಏನವನ ಹೆಸರು? ವಿಚಿತ್ರವಾದದ್ದಲ್ವಾ, ಹಾ, ವಿಚಿತ್ರ ವೀರ್ಯ ಅಂತ. ಮಕ್ಕಳಿಲ್ಲದೆ ಸತ್ತ, ಕುರುಕುಲ ಕೊನೆಗೊಳ್ಳೋ ಸ್ಥಿತಿ ಬಂದಾಗ ಇನ್ನು ಇವನಂತೂ ಈ ಭೀಷ್ಮ ಆಜನ್ಮ ಬ್ರಹ್ಮಚರ್ಯದ ಶಪಥ ಮಾಡಿದ್ನಲ್ಲ, ನಿಯೋಗದಿಂದ ವಂಶ ಬೆಳೆಸೋದು ಧರ್ಮ ಮಾರ್ಗ ಅಂತ ನಿಶ್ಚಯ ಮಾಡಿಕೊಂಡು ಭೀಷ್ಮನ ನಿಶ್ಚಯ ಮಾಡಿಕೊಂಡು ಅಮ್ಮನ ಸಲಹೆ ಮೇರೆಗೆ ನನ್ನನ್ನು ಕರೆಸಿದ್ದ. ಆಗ ಅದರ ಧರ್ಮದ ಬಗ್ಗೆ ಖಚಿತ ಶ್ರದ್ಧೆ ಇದ್ದ ಈ ಕುರು ಪಿತಾಮಹನಿಗೆ ಈಗ ತನ್ನ ತಮ್ಮನ ಹೆಂಡತಿ ಸೊಸೆಗೆ ನಿಯೋಗ ಆಗಿದ್ರ, ಗಂಡನ ಸಮಾತಿ ಸಮ್ಮತಿಯಿಂದಲೇ ಅದಾಗಿದ್ರು ಕೂಡ ಯಾಕೆ ಇವಾಗ ಅನುಮಾನ ಬಂತು? ಅನುಮಾನ ಹುಟ್ಟದಿದ್ರೆ ಕೇಳೋಕೆ ಅಂತ ಇಷ್ಟು ದೂರ ಯಾಕೆ ಬಂದ? ಆಗ ನಾನು ನಿಯೋಗ ಅನ್ನೋ ಶಬ್ದವನ್ನ ಕೇಳಿದ್ದೆ ಅಷ್ಟೇ, ಅದರ ಅರ್ಥ ಕೂಡ ನನಗೆ ಗೊತ್ತೇ ಇರಲಿಲ್ಲ. ಎಷ್ಟಾದರೂ ಕ್ಷತ್ರಿಯ ಪದ್ಧತಿ ಅದು. ತಾವು ಕಟ್ಟಿದ ರಾಜ್ಯ ತಮ್ಮದೇ ವಂಶದ ಹೆಸರಲ್ಲಿ ಆಚಂದ್ರಾರ್ಕ ಉಳಿಬೇಕು ಅಂತ ಹಂಬಲಿಸುವಂತಹ ಕ್ಷತ್ರಿಯರು ಮಾಡಿಕೊಂಡ ಪದ್ಧತಿ ಅದು. ಸಿಂಬಿ ಕಟ್ಟೋ ಕೂದಲು ಬೆಳೆಸಿ ಕೃಷ್ಣಾಜಿನ ಕಮಂಡಲಗಳನ್ನು ಬಿಟ್ರೆ ಇಹಲೋಕದ ಬೇರೆ ಆಸ್ತಿನೇ ಇಲ್ಲದ ನನಗೇನು ಗೊತ್ತು ಇದರ ಪೂರ್ಣ ಅರ್ಥ?
ಅಮ್ಮ ಹೇಳಿದ್ಲು, ಮಗು, ನನ್ನ ಮಗು ವಿಚಿತ್ರ ವೀರ್ಯನಿಗೆ ನೀನು ಹೇಗೂ ಅಣ್ಣ ಆಗ್ಬೇಕು. ಅಲ್ಲದೆ ನೀನು ವೇದಜ್ಞನಾದ ಬ್ರಾಹ್ಮಣ, ನನ್ನ ಇಬ್ಬರು ಸೊಸೆಯರಿಗೂ ನಿಯೋಗ ಮಾಡು. ಯಾರ ಮನಸ್ಸಲ್ಲೂ ನನ್ನ ವಿರುದ್ಧ ಪಕ್ಷಪಾತ ಆಯ್ತು ಅನ್ನೋ ಭಾವನೆ ಮುಂದೆ ಬರೋದು ಬೇಡ. ಎಷ್ಟೋ ವರ್ಷಗಳ ನಂತರ ಸಂಧಿಸಿದ ಅಮ್ಮನ ಮಾತನ್ನು ಮೀರ್ಲಾರ್ದೆ ನಾನು ಒಪ್ಕೊಂಡಿದ್ದೆ. ಪ್ರತ್ಯೇಕವಾಗಿ ಕರೆದು ನನಗೆ ನಿಯೋಗದ ಧರ್ಮ ವಿಧಿ ವಿಧಾನಗಳನ್ನು ಹೇಳಿದ್ದು ಈ ಭೀಷ್ಮನೇ ಅಲ್ವಾ? ಮಧ್ಯರಾತ್ರಿ ಸಮಯ ಆಗಿರ್ಬೇಕು ಅಂತ ಕಾಣುತ್ತೆ. ನಿಯುಕ್ತ ಮತ್ತು ನಿಯುಕ್ತ ಇಬ್ರು ಮೈ ತುಂಬ ತುಪ್ಪವನ್ನು ಸವರ್ಕೊಂಡು ತಲೆ ಕೂದಲಿಂದ ಕೂಡ ತುಪ್ಪ ಅನ್ಕೋ ಹಾಗೆ ಇಡೀ ಶರೀರವನ್ನ ಕುರೂಪ ಮಾಡ್ಕೊಂಡಿರ್ಬೇಕು. ಇಂದ್ರಿಯಗಳನ್ನೆಲ್ಲ ಸಂಪೂರ್ಣ ವಶದಲ್ಲಿ ಹಿಡ್ಕೊಂಡು ನಿಯೋಗಿಯು ಪಿತೃಭಾವ ತಾಳಿ ನಿಯೋಗಿನಿಯು ಸೊಸೆಯ ಭಾವ ಧರಿಸಿ ಪರಸ್ಪರ ಮಾತಿಲ್ಲದೆ ಸಾಧ್ಯವಾದಷ್ಟು ಅಂಗಾಂಗಗಳ ಸ್ಪರ್ಶವನ್ನು ಕನಿಷ್ಠ ಮಿತಿಗಿಳಿಸಿ ಮಾತಿನ ಶಬ್ದ ಸ್ಪರ್ಶವನ್ನು ನಿಷೇಧಿಸಿ ವೈದ್ಯ ರೋಗಿಣಿಯ ಬಾಯಿ ತೆರೆಸಿ ನಿರ್ವಿಕಾರ್ಯದಿಂದ ಔಷಧಿ ಹನಗಿಸಿ ಹೊರ ಬರೋ ಹಾಗೆ ಹಿಂತಿರುಗಿ ಬಂದ್ಬಿಡ್ಬೇಕು. ಅವನು ಅವಳನ್ನಾಗ್ಲಿ ಅವಳು ಅವನನ್ನಾಗ್ಲಿ ನೋಡಬಾರ್ದು. ದ್ವೈಪಾಯನ, ಋಷಿಯಲ್ಲಿ ವಾವೆಯಿಂದ ನಿನ್ನನ್ನು ತಮ್ಮ ಅಂತ ಭಾವಿಸಿದ್ದೀನಿ. ಹೀಗೆ ಮಾಡಿದ್ರೆ ನಿನ್ನ ಬ್ರಹ್ಮಚರ್ಯ ನಷ್ಟ ಆಗೋದಿಲ್ಲ. ನಾನು ಕೂಡ ನಿನ್ನ ಹಾಗೇನೆ ಬ್ರಹ್ಮಚರ್ಯದಲ್ಲಿ ಸ್ಥಿತ ಆದವನು. ನಿನಗೆ ವ್ರತ ನಷ್ಟ ಆದ್ರೆ ನನಗೂ ದುಃಖನೇನೆ. ನಿಯೋಗ ಕ್ರಿಯೆ ನಂತರ ಕಿಂಚಿತ್ತು ಸಂತೋಷದ ನೆನಪು ಉಳಿಕೂಡ್ದು. ಅಕಸ್ಮಾತ್ ಯಾವುದಾದ್ರೂ ಭಾವ ಉಳ್ಕೊಂಡ್ರೆ ಅದು ಅಸಹ್ಯ ಭಾವ ಮಾತ್ರ ಉಳ್ಕೊಂಡಿರ್ಬೇಕು. ನಿರ್ವಿಕಾರ ಅಂದ್ರೆ ಅದೇ ಪರಮಶ್ರೇಷ್ಠ. ನಿನ್ನ ಬ್ರಹ್ಮಚರ್ಯೆಯ ಪರೀಕ್ಷೆ ಕೂಡ ಇದು. ಇವೇ ಮಾತಲ್ಲದೆ ಇರಬಹುದು, ಆದ್ರೆ ಇದೇ ತಾತ್ಪರ್ಯದ ಮಾತುಗಳನ್ನ ಎಂಬತ್ತು ವರ್ಷದ ಹಿಂದೆ ಇದೇ ಭೀಷ್ಮ ನನಗೆ ಹೇಳ್ ಕಳಿಸಿ ಮೊಟ್ಟ ಮೊದಲ ರಾತ್ರಿ ಅಂಬಿಕೆಯನ್ನ ಕೂರಿಸಿದ್ದ ಅಥವಾ ಮಲಗಿಸಿದ್ದ. ಕೋಣೆಗೆ ನನ್ನನ್ನು ಕಳಿಸಿದಾಗ ಏನ್ ಮಾಡಬೇಕು ಅಂತ ನನಗೊತ್ತಿಳಿದೆ. ಅವಳಂತೂ ಆ ಮಧ್ಯಾಹ್ನನೇ ನನ್ನ ಜಟಾಜೂಟಗಳನ್ನ ಮರೆಯಿಂದ ನೋಡಿ ಅಸಹ್ಯ ಮಾಡ್ಕೊಂಡಿದ್ಲಂತೆ. ಜೊತೆಗೆ ತನ್ನ ಮೈ ಕೈ ಕೂದಲುಗಳು ಕೂಡ ತುಪ್ಪ ಬೆಳೆದಿದ್ರಲ್ಲ, ಮೂಲೆಯಲ್ಲಿ ಅವತ್ತು ಕೂತ್ಕೊಂಡಿದ್ಲಂತೆ. ಮಾತಾಡೋ ಹಾಗಿಲ್ಲ, ಇಂದ್ರಿಯ ಉದ್ರೇಕಕ್ಕೆ ಎಡೆಗೊಡೋ ಹಾಗೂ ಇಲ್ಲ. ಕತ್ತಲಲ್ಲಿ ಮೌನವಾಗಿ ಅಷ್ಟು ಹೊತ್ತು ನಿಂತಿದ್ದು ಅನಂತರ ಹಿಂತಿರುಗಿ ಬಾಗ್ಲಲ್ಲಿಟ್ಟಿದ್ದ ಅರಿವೆಯನ್ನ ಮೊಬ್ಬು ಬೆಳಕಲ್ಲಿ ಸುತ್ತಕೊಂಡು ಹೊರಗಡೆ ಬಂದಾಗ ಉತ್ಸುಕಳಾಗಿ ನಿಂತಿದ್ದ ಅಮ್ಮ ಕೇಳಿದ್ಲು, ಮಗು ಫಲಪ್ರದ ಆಯ್ತಾ? ಯಾಕೆ ಹೀಗೆ ಭಾವಹೀನಾಗಿ ನಿಂತಿದ್ಯಾ? ಫಲಪ್ರದ ಆಗದೆ ವಂಶ ಬೆಳೆಯದಿದ್ರೆ ನಾನು ಎಂತಹ ಅಪಕೀರ್ತಿಗೆ ಗುರಿಯಾಗಬೇಕಾಗತ್ತೆ ಗೊತ್ತಾ? ರಾಣಿ ಪದ ಅಂದ್ರೆ ಸ್ವರ್ಗ ಸುಖ ಅನ್ನೋ ಕನಸು ಕಟ್ಟಿದ್ದೆ. ನದಿ ಮೇಲೆ ದೋಣಿ ನಡೆಸಿ ಮೀನ್ ಹಿಡಿಯೋ ಸುಖ ಈಗ ಅರ್ಥ ಆಗ್ತಾ ಇದೆ. ನಿನ್ನ ತಪಶಕ್ತಿಯನ್ನೆಲ್ಲವನ್ನು ವಿನಿಯೋಗಿಸಿ ಈ ವಂಶವನ್ನ ಬೆಳೆಸಿ ಮಾತೃ ಋಣವನ್ನ ನೀನು ತೀರಿಸ್ಬೇಕು ಅಂತ ಕಣ್ಣೀರ್ ಕರೆದಿದ್ಲು. ಇಬ್ಬರ ಮೈಗೂ ತುಪ್ಪ ಬಳದು ವಿಕಾರ ಮಾಡಿ ಇಂದ್ರಿಯ ನಿಗ್ರಹದ ಕಟ್ಟು ಬಿಗಿದು ಪಿತೃಭಾವದ ಭಾರವನ್ನು ತುಂಬಿ, ಅಲ್ಲ ಯಾರು ಈ ಧರ್ಮ ನಿಯಮವನ್ನು ಸೃಷ್ಟಿ ಮಾಡಿದವರು? ಭೀಷ್ಮನೇನಾ?
ಅನ್ಕೊಂತಾರೆ ದ್ವೈಪಾಯನರು. ಇನ್ನು ಬರ್ತಾರೆ ಈ ಕಡೆ. ಚಿತೆ ಇನ್ನು ಆರಿರೋದಿಲ್ಲ, ಬೂದಿ ಮುಚ್ಚಿದ್ರು ಕೂಡ ಕೆಂಡದ ರಾಶಿ ಅಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ, ಕಾವು ಕೂಡ ಇರುತ್ತೆ. ಚಿತಾಭಸ್ಮದ ಗುಡ್ಡೆ ಹತ್ರ ಹೋಗಿ ನಿಂತ್ಕೊಂಡಾಗ ಅಷ್ಟೇ, ಕೊನೆಗಾಗೋದು ಇಷ್ಟೇ ಅನ್ಸುತ್ತೆ. ಉರಿದು ಕರ್ಕಾಗಿ ಬೂದಿಯಾಗಿ, ಹಾಗಾದ್ರೆ ಅವನು ಹೇಳಿದ್ ಸರಿನಾ ಅಂತ ಮಗನ ಕಡೆ ಮನಸ್ಸು ಹೋಗುತ್ತೆ. ಉರಿದು ಬೂದಿ ಆಗೋದೇ ನಿಜ ಅನ್ನೋದಾದ್ರೆ ಇವತ್ತಾದ್ರೇನು, ಐವತ್ತು ವರ್ಷ ಆದ ನಂತರ ಆದ್ರೇನು ಅಂತ ಅನ್ಕೊಂತ ಹಾಗೆ ನಿಂತ್ಕೊಂತಾರೆ. ಗಾಳಿ ಬೀಸಿ ಬೂದಿ ಹಾರಿದಾಗ ಕೆಂಡ ಸ್ಫುಟವಾಗಿ ಕಾಣಿಸ್ತಾ ಇರುತ್ತೆ. ಅಲ್ಲಲ್ಲಿ ದುರ್ಬಲವಾದ ಉರಿನೂ ಇಣುಕ್ತಾ ಇರುತ್ತೆ. ಅಲ್ಲ, ಮೂಳೆ ಬೇಯಕ್ಕೆ ಇಷ್ಟು ಹೊತ್ತು ಬೇಕಾ ಅನ್ಸುತ್ತೆ. ಕೈಲಿಂದ ಕೈಯಲ್ಲಿದ್ದ ಕೋಲಿಂದ ಕೆಂಡ ಬೂದಿಗಳ ನಡುಭಾಗವನ್ನೊಮ್ಮೆ ತಿವಿದು ನೋಡ್ತಾರೆ. ಏನು ಸರಿಯಾಗಿ ತಿಳಿಯೋದಿಲ್ಲ. ಎದುರಿನ ಕಾವಿನಲ್ಲಿ ಹೊದ್ಕೊಂಡಿದ್ದ ಕಂಬಳಿ ಸೆಕೆ ಅನ್ಸುತ್ತೆ. ಎದೆಗೆ ಗಾಳಿ ತಗ್ಲೋ ಹಾಗೆ ಸಡ್ಲ ಮಾಡಿಕೊಂಡು ನೆಲದ ಮೇಲೆ ಕೂತ್ಕೊಂತಾರೆ. ಎಲ್ಲ ಕಡೆ ನಿಶ್ಶಬ್ದ ಇರುತ್ತೆ. ಬೂದಿಗುಡ್ಡೆ ಅಂತಹ ನಿಶ್ಶಬ್ದದಲ್ಲಿ ಮನಸ್ಸು ಕೂಡ ಒಂದ್ ಕಡೆ ಹುದುಗಿ ಕೂತ ಹಾಗ ಅನ್ಸುತ್ತೆ. ಸ್ವಲ್ಪ ಹೊತ್ತಿನ ನಂತರ ಮನಸ್ಸು ಮತ್ತೆ ಯೋಚನೆಗೆ ಹೋಗುತ್ತೆ. ಹೌದು, ಆ ಮನಸ್ಸನ್ನು ನಿಶ್ಚಲ ಮಾಡೋದೇ ಸಾಧನೆಯ ಮೊದಲ ಮೆಟ್ಲು. ಅವನು ಅದನ್ನೇ ಹೇಳ್ತಾ ಇದ್ದಿದ್ದು. ವಾಸ್ತವವಾಗಿ ಅವನ ಮತ್ತು ನನ್ನ ದಾರಿಗಳು ಕವಲೊಡೆಯೋ ಬಿಂದು ಯಾವುದು ಅಂತ ಆಲೋಚನೆ ಮಾಡ್ತಾ ಮನಸ್ಸು ಎತ್ತೆತ್ತಲೋ ಹೋಗಿ ಕೊನೆಗೆ ಭೀಷ್ಮರ ನೆನಪಿನ ಕಡೆಗೆ ಹೋಗುತ್ತೆ. ಏನಂತ ಅನ್ಕೊಂತಿದ್ದೆ ನಾನು ಅಂತ ಮತ್ತೆ ಜ್ಞಾಪಿಸ್ಕೋತಾರೆ. ಆ ನಿಯೋಗದ ವಿಷಯ ಅಲ್ವಾ, ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯ ಆಚಾರ ಇದೆಯಂತೆ. ನಮ್ಮ ಮುತ್ತಜ್ಜರಾದ ವಸಿಷ್ಠರು ಕೂಡ ಕಲ್ಮಾಶಪಾದರಾಜನ ಹೆಂಡತಿಗೆ ನಿಯೋಗ ಮಾಡಿದ್ರಂತೆ. ಸ್ವಯಂ ಕಲ್ಮಾಶಪಾದನೆ ಹೆಂಡತಿಯನ್ನ ರಂಗುರಂಗಿನ ವಸ್ತ್ರಗಳಿಂದ ಅಲಂಕಾರ ಮಾಡಿ, ತಲೆ ತುಂಬ ಸುಗಂಧದ ಹೂವುಗಳನ್ನು ಮುಡಿಸಿ, ಮೈಗೆ ಕಸ್ತೂರಿಯ ಪುನುಗುಗಳನ್ನು ಲೇಪಿಸಿ, ಕೊರಳು, ಮಣಿಕಟ್ಟು, ತೋಳುಗಳ ಅಂದವನ್ನ ಬಂಗಾರದ ಆಭರಣಗಳಿಂದ ಹೆಚ್ಚಿಸಿ, ಮೆತ್ತನೆ ಹಾಸಿಗೆ ಮೇಲೆ ಕೂರಿಸಿ, ಈ ಕಡೆ ನಿಯುಕ್ತರಾಗಿದ್ದ ವಸಿಷ್ಠರಿಗೆ ತಾವೇ ಸುಂದರವಾದ ಬಿಳಿ ವಸ್ತ್ರವನ್ನು ಉಡಿಸಿ, ಉದ್ದನೆ ಕೂದಲನ್ನು ಹಿಂದಕ್ಕೆ ಬಾಚಿ, ಮೈಗೆ ಚಂದನವನ್ನು ತೇಯ್ದು ಸವರಿ, ಕೊರಳು ತುಂಬ ಗಮಗಮಸೋ ಹೂವಿನ ಹಾರ ಹಾಕಿ, ಕೈ ಹಿಡಿದು ಕೋಣೆ ಒಳಗೆ ಕರ್ಕೊಂಡು ಹೋಗಿ ಹೆಂಡತಿ ಪಕ್ಕದಲ್ಲಿ ಕೂಡಿಸಿ ಅನಂತರ ಹೇಳಿದ್ರಂತೆ, ಬ್ರಹ್ಮನ್, ನಿನ್ನ ವೀರ್ಯ ಶಕ್ತಿಯಿಂದ ನನ್ನ ಕ್ಷೇತ್ರದಲ್ಲಿ ತೇಜಸ್ವಿಯಾದ ಪುತ್ರನನ್ನು ಸೃಷ್ಟಿಸಿ ಉಪಕಾರ ಮಾಡು ಅಂತ. ಈ ಥರ ಪ್ರಾರ್ಥನೆ ಮಾಡಿ ಕೈ ಮುಗಿದು ಹೊರಗಡೆಗೆ ಬಂದು ಕೋಣೆ ಬಾಗಿಲು ಹಾಕೊಂಡಿದ್ನಂತೆ. ಹೆಂಡತಿ ಗರ್ಭಿಣಿ ಆಗೋ ತನಕ ಹೀಗೆ ಮಾಡಿ ಗರ್ಭ ಕಟ್ಟಿದ ಸ್ಪಷ್ಟ ಚಿಹ್ನೆಗಳು ಮೂಡಿದ ನಂತರ ಪತಿ ಪತ್ನಿಯರಿಬ್ಬರು ಕೃತಜ್ಞತೆಯಿಂದ ಔತಣ ಮಾಡಿ ಒಂದು ನೂರು ಬಿಳಿ ಹಸ್ ಹಸುಗಳು, ವಸ್ತ್ರಗಳು, ಕಂಬಳಿಯ ಉಡುಗೊರೆಗಳನ್ನು ಕೊಟ್ಟು ರಥದ ಮೇಲೆ ಕುಳ್ಳಿರಿಸಿ ಸ್ವತಃ ರಾಜನೇ ಮಾರ್ಗದ ನೀರಿನ ಗಡಿ ತನಕ ಹೋಗಿ ಕಳಿಸಿ ಬಂದಿದ್ನಂತೆ. ಮುಂದೆ ಅವರಿಗೆ ಸುಂದರವೂ ತೇಜಸ್ವಿಯೂ ಆದ ಮಗು ಹುಟ್ಟಿತ್ತಂತೆ.
ಇನ್ನು ಇಂದ್ರಿಯ ವಿಗ್ರಹದ ಈ ತುಪ್ಪದ ವಿಕಾರಗಳನ್ನ ಯಾರು ಮಾಡಿರಬಹುದು? ನೆನಪು ಮತ್ತೆ ಹಿಂದೆ ಹೋಗುತ್ತೆ ದ್ವೈಪಾಯನರಿಗೆ. ಹಾ, ಎಂಬತ್ತು ವರ್ಷಗಳ ಹಿಂದೆ ಅಥವಾ ಅದಕ್ಕಿಂತ ಸ್ವಲ್ಪ ಹೆಚ್ಚು ಇರಬಹುದು ಅಂತ ಕಾಣತ್ತೆ, ಅಥವಾ ಒಂದೆರಡು ಮೂರು ವರ್ಷ ಹಿಂದೆ ಏನೋ ಗೊತ್ತಿಲ್ಲ. ಆಮೇಲೆ ಗೊತ್ತಾಯಿತು ಇದು ಭೀಷ್ಮನೇ ಮಾಡಿರೋ ಧರ್ಮ ವಿಕೃತಿ ಅಂತ. ಅದು ದಾಸಿಯಿಂದ ತಿಳಿಯಿತು ನನಗೆ. ಹಿರಿಯ ಸೊಸೆ ಅಂಬಿಕೆ ಹೀಗೆ ಅಸಹ್ಯಿಸ್ಕೊಂಡು ಅವತ್ತು ಕೂತ್ಲು ಅಂತ ಹೇಳ್ಬಿಟ್ಟು ನಮ್ಮಮ್ಮ ತುಪ್ಪ ಸೋರು ಅವಳ ಉದ್ದನೆ ಕೂದಲನ್ನ ಹಿಡಿದು ಗೂರಾಡಿ ಥಳಿಸಿದ್ಲಂತೆ. ಆದ್ರೆ ಆ ಹಠಗಾರ್ತಿ ಹೆಣ್ಣು ಮರುದಿನ ರಾತ್ರಿ ತನ್ನ ಬದಲು ತನ್ನ ದಾಸಿಯನ್ನ ಒಳಗೆ ಕಳಿಸಿ ತಾನು ಹಿಂದಿನ ಬಾಗಿಲಿಂದ ಹೊರಟೋಗಿ ಪರಸ್ಪರ ಮುಖದರ್ಶನವೇ ಇಲ್ಲದೆ, ಧ್ವನಿ ಪರಿಚಯವೂ ಇಲ್ಲದೆ, ಸಂಭಾಷಣೆನೂ ನಿಷಿದ್ಧ ಆಗಿರ್ಬೇಕಾದ್ರೆ ನನಗೆ ಒಡತಿನೋ ದಾಸಿನೋ ಬಂದಿದ್ದು ಅನ್ನೋದು ತಿಳಿಯೋ ಸಂಭವನೇ ಇರಲಿಲ್ಲ. ಇನ್ನು ಹಠನೋ ಸಿಟ್ಟು ಅಸಹ್ಯನೋ ಅಂಬಿಕೆ ಹಾಗೆ ದಾಸಿಯನ್ನು ಕಳಿಸ್ತಿದ್ರೆ ಯಾವ ನಿಯೋಗನೂ ಕಟ್ತಾ ಇರಲಿಲ್ಲ. ಹೆಂಗಸಿನ ಜೊತೆಗೆ ಹೇಗೆ ನಡಿಬೇಕು ಅನ್ನೋದು ನನಗಾದ್ರೂ ಏನ್ ಗೊತ್ತಿತ್ತು? ಅದು ಪಿತೃಭಾವ, ಘೃತಸ್ನಾನ ಇವುಗಳ ಅಸಹ್ಯದ ಅಂಟಿನಲ್ಲಿ. ಆಗ ಅವಳೇ ಪಿಸುಗುಟ್ಟಿದ್ಲು, ಮುನಿ, ಪೂಜ್ಯನಾದ ನಿನಗೆ ನಮಸ್ಕಾರ, ಈ ತುಪ್ಪದ ಅಂಟು ಮನಸ್ಸಿಗೆ ಹಿತವಾಗ್ತಾ ಇದೆಯಾ ಅಂತ ಕೇಳಿದ್ಲು. ಮಾತಾಡ್ಬೇಡ, ಧರ್ಮ ನಿಷಿದ್ಧ ಅಂತ ತಾನು ಹೇಳಿದೆ. ಹಾಗಂದವ್ರು ಯಾರು ಅಂತ ಅವಳು ಕೇಳಿದ್ಲು. ಭೀಷ್ಮ ಅಂತ ತಾನು ಹೇಳಿದೆ. ಅಲ್ಲ, ಗಂಡು ಹೆಣ್ಣಿನ ಸಂಯೋಗದ ವಿಷಯದಲ್ಲಿ ಆ ಹಠ ಬ್ರಹ್ಮಚಾರಿ ಭೀಷ್ಮನಿಗೆ ಏನ್ ಗೊತ್ತು? ಅವನು ಹೇಳೋ ಹಾಗೆ ಇಂದ್ರಿಯಗಳನ್ನೆಲ್ಲ ಸಂಕುಚಿಸ್ಕೊಂಡು ಹೆಪ್ಪುಗಟ್ಟಿಸ್ಕೊಂಡ್ರೆ ವೀರ್ಯದಾನ ಹೇಗ್ ಮಾಡಕ್ ಸಾಧ್ಯ? ಪೂಜ್ಯರೇ, ನೀವು ಕೋಪಿಸ್ಕೊಳ್ಳೋದಿಲ್ಲ ಅಂದ್ರೆ ನಾನು ಕೆಲವು ಸಂಗತಿಗಳನ್ನ ಹೇಳ್ತೀನಿ ಅಂತ ಆಕೆ ಹೇಳಿದ್ಲು. ಕೋಪ ತಾಪ ಎಲ್ಲವನ್ನು ಗೆಲ್ಲುವ ಸಂಕಲ್ಪದವನು ನಾನು ಅಂತ ನಾನು ಹೇಳಿದೆ. ಕೈಯೆಲ್ಲ ಜಿಡ್ಡಾಗಿದ್ದ ನನಗೆ ಅವಳ ಹಸ್ತ ಜಿಡ್ಡಾಗಿಲ್ಲ ಅನ್ನೋದು ಆಗ ತಿಳಿಲೇ ಇಲ್ಲ. ಎಲ್ಲರೂ ಎಲ್ಲವನ್ನು ತಿಳ್ಕೊಂಡಿರಲ್ಲ. ಗಂಡು ಹೆಣ್ಣಿನ ಸಂಯೋಗದ ಸಂಗತಿ ನಿನಗೂ ತಿಳಿಯಲು. ಈ ಸೋರೋ ತುಪ್ಪ, ಸಂಭಾಷಣ ನಿಷಿದ್ಧತೆ ಮೊದಲಾದವೆಲ್ಲ ನೀನು ಸ್ವೀಕರಿಸಿರೋದ್ರಿಂದಲೇ ನನಗೆ ಅರ್ಥ ಆಗ್ತಾ ಇದೆ. ಹೇಳ್ತೀನಿ ಕೇಳು. ನಾನು ಅಂಬಿಕೆಯ ದಾಸಿ. ನಿನ್ನ ಈ ವಿಕಾರದಿಂದ ಅಸಹ್ಯವಾಗಿ ಅವಳು ನಿನ್ನೆ ಕದ್ದು ಕೂತಳು. ಅವಳು ಅಷ್ಟೇ, ಅವಳ ತಂಗಿ ಅಂಬಾಲಿಕೆನೂ ಅಷ್ಟೇ. ಸಂಯೋಗದ ಸರಿಯಾದ ಅನುಭವವನ್ನೇ ಅವರು ಕಾಣದವರು. ಇಂತಹ ಸುಂದರ ಮೈಕಟ್ಟಿನ ಸೋದರಿಯರನ್ನ ಈ ಭೀಷ್ಮ ಪೌರುಷದಿಂದ ಹೊತ್ಕೊಂಡ್ಬಂದ ರೋಗಿಷ್ಠನಾದ ವಿಚಿತ್ರ ವೀರ್ಯನಿಗೆ ಕಟ್ಟದ. ಅವ್ರಿಗಾದ್ರೂ ಸಂಯೋಗದ ಬಗೆಗೆ ರುಚಿ ಹೇಗೆ ಹುಟ್ಟಕ್ ಸಾಧ್ಯ? ಅದು ಅಂದ್ರೆ ಅವ್ರಿಗೆ ಸಹಜವಾಗಿ ಒಂದು ರೀತಿಯ ಅಸಹ್ಯ ಇದೆ, ತಿರಸ್ಕಾರಗಳು ಇದೆ. ಅಲ್ಲದೆ ಕೊಳಕಾಗಿ ಸಿಂಬಿ ಕಟ್ಟಿರೋ ತಲೆಗೂದಲು, ಕುರ್ಚಲಾಗಿ ಸುರುಳಿ ತಿರುಗಿರೋ ಗಡ್ಡ ಮೀಸೆಗಳು, ಚಳಿ ಬಿಸಿಲುಗಳಿಂದ ಒಡೆದು ಒರಟಾದ ಮೈ ಚರ್ಮಗಳ ನಿನ್ನನ್ನ ಅವರಾಗ್ಲೇ ಮರೆಯಲ್ಲಿ ನೋಡಿದ್ರು. ಮನಸ್ಸಿನಲ್ಲಿ ಅಸಹ್ಯವನ್ನ ತುಳುಕಿಸ್ಕೊಂಡಿದ್ದಾರೆ.
ಇನ್ನು ನಿಯೋಗ ಏನು? ಕತ್ತಲಿನ ನಡುರಾತ್ರಿ ಒಮ್ಮೆ ಕಣ್ಣು ಮುಚ್ಚಿ ಹನಗಿಸಿದ್ರೆ ಫಲ ಕಟ್ಟುವಂತಹ ಕ್ರಿಯೆ ಆಗಕ್ಕೆ ಸಾಧ್ಯನಾ? ಹಲವು ದಿನವೇ ಬೇಕು. ನೀನು ನೋಡಿದ್ರೆ ತಿಳುವಳಿಕೆ ಇದ್ದವನು. ನಾನು ಹೇಳ್ದ ಹಾಗೆ ಕೇಳು, ಎಲ್ಲವನ್ನು ಕಲಿಸ್ತೀನಿ, ಒಡತಿಯರ ಮನಸ್ಸನ್ನು ತಿಳಿಗೊಳಿಸ್ತೀನಿ. ಭೀಷ್ಮನ ಮನಸ್ಸಿನ ವಿಕಾರ ಅವನ ಮನಸ್ಸಲ್ಲೇ ಇರಲಿ. ಆತುರದಲ್ಲಿ ಬೆಳೆ ತೆಗೆಯೋದು ಸಾಧ್ಯ ಇಲ್ಲ ಅನ್ನೋದು ದೊಡ್ಡ ಒಡತಿಗೆ ಗೊತ್ತಿದೆ. ನೀನು ಹಲವಾರು ದಿನವಾದರೂ ಇಲ್ಲಿರ್ಬೇಕಾಗತ್ತೆ ಅಂತ ಹೇಳಿದ್ಲು. ತಮ್ಮ ಕುಡಿ ಶುಕನ ದೇಹವನ್ನ ಮೌನವಾಗಿ ಸುಡ್ತಾ ಇರೋ ಕೆಂಡದ ಸಮ್ಮುಖದಲ್ಲಿ ಆ ದಾಸಿ ತಮ್ಮಲ್ಲಿ ಜಾಗೃತಗೊಳಿಸಿದ ಸೃಷ್ಟಿಶಕ್ತಿಯ ನೆನಪು ದ್ವೈಪಾಯನರಿಗೆ ಸ್ಪಷ್ಟವಾಗಿ ತೇಲಿ ಬರುತ್ತೆ. ಒಂದಂತೂ ಒಂದು ದೊಡ್ಡ ವಸ್ತ್ರದಿಂದ ಕತ್ಲಲ್ಲೇ ಮೈಕೈಯೆಲ್ಲ ಉಜ್ಜಿ ಜಿಡ್ಡನ್ನು ಒರೆಸಿದ್ಲು. ತಾನಂತೂ ಚಂದನವನ್ನು ಪೂಸ್ಕೊಂಡಿದ್ಲು. ಭಾವನೆ ಬೆಚ್ಚಗಾಗೋ ಹಾಗೆ ಅಂಗಾಗಳನ್ನೆಲ್ಲ ತಡಕಿ ಜಾಗೃತಗೊಳಿಸಿ, ಹೀಗಲ್ಲ ಹೀಗೆ ನಾನು ಹೇಳಿದಂತೆ ಮಾಡು ಅಂತ ಹೇಳ್ಬಿಟ್ಟು ಕತ್ತಲಲ್ಲಿ ಮಾರ್ಗದರ್ಶನವನ್ನ ಮಾಡಿದ್ಲು. ಭೀಷ್ಮನ ಧರ್ಮದ ಕಟ್ಟು ಸುಳ್ಳು ಅನ್ನೋದನ್ನು ಕೂಡ ಮನಗಾಣಿಸಿದ್ಲು. ಮರುದಿನ ಹಗಲಲ್ಲಿ ತಾನೇ ಸ್ವತಃ ತಲೆಗೆ ಚೌಳು ಹಾಕಿ ಕೂದಲು ಒಣಗಿಸಿ ತೊಳೆದು ಬಾಚಿ ಮೈಯಿ ಕೈಯಿ ಎದೆ ಬೆನ್ನು ಹೆಗಲುಗಳಿಗೆ ತೆಳುವಾಗಿ ಎಳ್ಳೆಣ್ಣೆ ತಿಕ್ಕಿ ಮೃದು ಮಾಡಿದ್ಲು. ತನ್ನ ಒಡತಿಯರಿಗೆ ಸಹ್ಯ ಆಗೋ ಹಾಗೆ ನನ್ನನ್ನು ಪರಿವರ್ತಿಸಿದ್ಲು. ಆದರೂ ಅವರಿಬ್ರು ಸಹಿಸಿಕೊಂಡಿದ್ದು ವೈದ್ಯನ ಕಹಿ ಕಷಾಯವನ್ನು ಸಹಿಸುವಂತಹ ರೋಗಿಗಳ ಹಾಗೆ, ಅಥವಾ ಪಶುಮಟ್ಟದ ಅತ್ಯಾಚಾರವನ್ನು ಸಹಿಸಿಕೊಳ್ಳೋ ದುರ್ಬಲ ಹೆಂಗಸರಾಗೆ. ಆದ್ರೆ ಇವಳು ನನ್ನನ್ನು ಪ್ರೀತಿಸಿದ್ಲು. ಪ್ರೀತಿನೋ ಭಕ್ತಿನೋ ಗೊತ್ತಿಲ್ಲ, ಸಂತೋಷ ಸಹಜವಾಗಿ ಉಕ್ತಾ ಇದ್ದಿದ್ದು ನನಗೆ ಮುಖದಲ್ಲೇ ಕಾಣ್ತಾ ಇತ್ತು. ಅವರಿಬ್ಬರ ಜೊತೆಗೂ ರೋಗಿಯ ಅಸಹ್ಯವನ್ನು ತಿಳಿದು ಕೂಡ ಮೂಗು ಹಿಡಿದು ಔಷಧಿ ಸುರಿಯೋ ವೈದ್ಯನ ರೀತಿಯ ಕರ್ತವ್ಯದ ಅನುಭವ ಆದ್ರೆ, ಊಟವನ್ನು ಸವಿಯೋ ರಸ ರಸಿಕನಿಗೆ ಇನ್ನಷ್ಟು ಮಾಡಿ ಬಡಿಸುವಂತಹ ಪಾಕತಜ್ಞನ ಸಂತೋಷ ಅವಳ ಜೊತೆ ನನಗಾಗ್ತಾ ಇತ್ತು. ಒಂದ್ ದಿವಸ ಅವಳು ಹೇಳಿದ್ಲು, ಮುನಿ, ನನ್ನ ಒಂದು ಭಿನ್ನಪವನ್ನ ನಾನು ಹೇಳಲ್ಲ. ನಾನಂತೂ ದಾಸಿ, ರಾಜನ ಉಪಭೋಗಕ್ಕೆ ನಿಯುಕ್ತಳಾದವಳು. ರಾಜ ಬದುಕಿದ್ರೆ ಅವನಿಂದ ಮಕ್ಕಳನ್ನು ಹೆತ್ತು ಅವೆಲ್ಲವೂ ಕೂಡ ಸೂತ ಜಾತಿವಾಗ್ತಾ ಇದ್ವು. ಈಗ ಕೂಡ ನನ್ನ ಅರಮನೆ ದಾಸಿನೇನೆ. ನನ್ನನ್ನು ಕೂಡ್ಲಿ ಅಂತ ಹೇಳ್ಬಿಟ್ಟು ನಿನ್ನೇನು ಕರೆಸಿರ್ಲಿಲ್ಲ. ಈಗ ನನ್ನ ಗರ್ಭದಲ್ಲಿ ಅಂಟಿರೋ ನಿನ್ನ ಬೀಜ ದಾಸಿ ಪುತ್ರನೇ ಆಗತ್ತೆ, ಸೂತ ಆಗತ್ತೆ. ಈ ದಾಸಿಯ ಹೊಟ್ಟೆಯಲ್ಲಿ ನನ್ನ ಸ್ವಂತಕ್ಕೆ ಅಂತ ಬಿತ್ತಿದ್ದೀನಿ. ತಾಯಿಯ ಪೋಷಣೆಯ ಅಗತ್ಯ ಕಳೆದ ನಂತರ ಅದನ್ನು ಕರ್ಕೊಂಡು ಹೋಗ್ತೀನಿ ಅಂತ ನೀನು ಈಗಲೇ ನಿಮ್ಮಮ್ಮಂಗೆ ಹೇಳ್ತೀಯಾ? ಪೂಜ್ಯನೇ, ನನ್ನ ಮಗು ಸೂತ್ಯ ಸೂತ ಆಗೋದು ನನಗೆ ಇಷ್ಟ ಇಲ್ಲ. ಅದರಲ್ಲೂ ನಿನ್ನಂಥವನ ಬೀಜದ ಮಗು. ಬ್ರಾಹ್ಮಣ ಆದರೆ ನಾನು ಪುನೀತನಾಗ್ತೀನಿ, ಕ್ಷತ್ರಿಯ ಆದರೂ ಸರಿ. ಆದರೆ ನಮ್ಮಂಥವರ ನಮ್ಮಂಥವ್ರೇನು ನಮಗಿಂತ ಕೀಳು ಜಾತಿಯಲ್ಲಿ ಹುಟ್ಟುವಲ್ಲಿ ಹುಟ್ಟುವಂತಹ ಬ್ರಾಹ್ಮಣ ಬೀಜ ಬ್ರಾಹ್ಮಣನಾಗಬಹುದು. ನಿನ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಬ್ರಾಹ್ಮಣ ಆಗಿಲ್ವಾ? ಆದರೆ ಕ್ಷತ್ರಿಯರು ಬೀಜವನ್ನು ಬಿತ್ತುತ್ತಾರೆ, ಆದರೆ ಆ ಮಕ್ಕಳನ್ನ ಕ್ಷತ್ರಿಯವು ಅಂತ ಸ್ವೀಕರಿಸೋದಿಲ್ಲ ಅಂತ ಅವಳು ಹೇಳಿದ್ಲು.
ಆದರೆ ಅವಳ ಪ್ರಾರ್ಥನೆ ನನ್ನ ಅಂತರಂಗವನ್ನ ಯಾಕೆ ತಟ್ಟಲಿಲ್ಲ? ಈಗ ದ್ವೈಪಾಯನರಿಗೆ ಮತ್ತೆ ಅದೇ ನೆನಪಾಗುತ್ತೆ. ಕನರ್ತಾ ಇದ್ದಂತಹ ಹೆಣ ಸುಟ್ಟ ವಾಸನೆಯಲ್ಲಿ ದೃಷ್ಟಿಯನ್ನ ಎಂಬತ್ತು ವರ್ಷ ಹಿಂದಕ್ಕೆ ಹಾರಿಸ್ತಾರೆ. ಅವರು ಕೂಡ ಕಾರಣವನ್ನು ಹುಡುಕಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲವೂ ಮಸುಕು ಮಸುಕು. ಅವಳು ಆಡಿದ ಮಾತುಗಳು ಕೂಡ ಇವೇನಾ ಅಂತ ಖಚಿತವಾಗಿ ಹೇಳೋ ಹಾಗಿಲ್ಲ. ಆದ್ರೆ ತಾತ್ಪರ್ಯ ಇದೇ ಇರಬಹುದು. ವೇದದ ಸಮಸ್ತ ಪಾಠಾಂತರಗಳ ಪ್ರತಿಯೊಂದು ಮಂತ್ರನೂ ನೆನಪಲ್ಲಿದೆ. ನೂರ ಎಂಟಾಗಿದೆ ನನಗೆ. ಈ ವಯಸ್ಸಲ್ಲೂ ಎಲ್ಲವೂ ನೆನಪಿದೆ. ಆದ್ರೆ ಇಂತಹ ಸಂಗತಿಗಳ ಒಂದು ನೆನಪು ಸ್ಪಷ್ಟವಾಗೋದಿಲ್ಲ ಯಾಕೆ ಅನ್ಕೋತಾನೆ ಅವ್ರಿಗೆ ನಗೆ ಹುಟ್ಟುತ್ತೆ. ಅವಳ ಪ್ರಾರ್ಥನೆ ನನ್ನ ಅಂತರಂಗವನ್ನ, ಅಂದ್ರೆ ಆಗ ಮಗನನ್ನ ಪಡೆಯೋ ಅಲ್ಲ, ಮಗನೇ ಬೇಕು ಅನ್ನೋ ಅಗತ್ಯನೇ ಕಾಣಿರ್ಲಿಲ್ವಲ್ಲ ನನಗೆ. ಯಾಕೆ ಬೇಕು ಮಗ ಅನ್ನೋ ಕಾಲ್ ತೊಡಕು? ವೇದ ಪಾಠ ಸಂಗ್ರಹಕ್ಕೆ ಅಂತ ದೇಶ ದೇಶ ಅಲಿಯುವಂತಹ ಜ್ಞಾನಾನ್ವೇಷಕ ನನಗೆ ನಾನು, ನನಗೆ ಯಾಕೆ ಮಗು? ಅವಳು ಹೇಳಿದ ಹಾಗೆ ನಾನು ಕೇಳಿದ್ದಿದ್ರೆ ವಿದುರ ನನ್ನ ಮಗ ಆಗ್ಬೇಕಾಗಿತ್ತು ಅಂದ್ಕೊಂಡು ಈಗಲೂ ಕೂಡ ಅವನ ಮೂಗು, ಹಣೆ, ಕಣ್ಣು, ಕಣ್ಣುಗಳ ಕೆಳಗಿನ ಇಳುವು ಇವೆಲ್ಲವೂ ನನ್ನ ಹಾಗೆ ಇವೆ. ಸ್ವಭಾವ ಕೂಡ ನನ್ನ ಥರನೇ ಅವನದು. ವಿಚಿತ್ರ ವೀರ್ಯನ ಹೆಸರಿನವರಾದ ಧೃತರಾಷ್ಟ್ರ ಪಾಂಡುಗಳ ರೂಪ, ಮೈಕಟ್ಟು, ಸ್ವಭಾವಗಳು ತೀರಾ ಭಿನ್ನವಾಗಿದೆ. ಇದೆಂಥ ವಿಚಿತ್ರ, ಏನ್ ಕಾರಣ ಇರಬಹುದು ಅನ್ಕೊಂತಾರೆ. ನಾಲ್ಕಾರು ಊಹೆಗಳು ಮನಸ್ಸನ್ನ ತುಂಬಿಕೊಂಡ್ರು ಸಮರ್ಪಕವಾದ ಕಾರಣ ಒಂದು ತೋಚೋದಿಲ್ಲ. ಬೇರೆ ಸಮರ್ಪಕವಾದ ಕಾರಣವನ್ನು ಹುಡುಕ್ತಾ ಇರ್ಬೇಕಾದ್ರೇನೆ ಅವರ ಮನಸ್ಸು ಮತ್ತೊಂದು ಕಲ್ಪನೆ ಕಡೆಗೆ ಹಾರುತ್ತೆ. ಅದು ಮುತ್ತಜ್ಜ ವಸಿಷ್ಠರು ಚಂಡಾಲ ಕನ್ಯೆ ಅರುಂಧತಿಯನ್ನ ಮದುವೆ ಆದ ಹಾಗೆ ನಾನು ಅವಳನ್ನ ಮದುವೆ ಆಗ್ಬೇಕಾಗಿತ್ತು, ಏನ್ ಅವಳ ಹೆಸರು ಅಂತ ಅನ್ಕೊಂತಾರೆ. ಅಂದ್ರೆ ವಿದುರನ ತಾಯಿ ಹೆಸರು ಏನಿರಬಹುದು ಅಂತ ಅವರು ನೆನಪು ಮಾಡ್ಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.